ಹಿಂದೂ ಮುಸ್ಲಿಂ ಕ್ರೈಸ್ತ ಇಸಾಯಿ ಎಲ್ಲರೂ ಒಂದಾಗಿರ್ಬೇಕು ಅಂತ ಜಾತಿ ಜಾತಿ ನಡುವೆ ವಿಷ ಬೀಜ ಬಿತ್ತದು. ಸೆಕ್ಯುಲರ್ ಅಂದಮೇಲೆ ಸೆಕ್ಯುಲರ್ ಅಂತಾರೆ ಯಾವಾಗಲೂ. ಸೆಕ್ಯುಲರ್ ಮೀನಿಂಗ್ ಏನಿದೆ? ಎಲ್ಲ ಧರ್ಮದವ್ರು ತೊಗೊಂಡೋಗೋದೇ ಸೆಕ್ಯುಲರ್. ಇದರಲ್ಲಿ ಒಡೆಯೋದು ಈ ಲಿಂಗಾಯತರಲ್ಲಿ ಈಗ ಸಾಕಷ್ಟು 48 ಜಾತಿ ಇದು ಮಾಡಿದ ಅಂತಾರೆ. ಇನ್ನೂ BLO ಬಲ್ ಕೊಟ್ಟಂತ ಕಾಪಿಯಲ್ಲಿ ಇನ್ನೂ ಅಕ್ಕಸಾಲಿಕ ಕ್ರಿಶ್ಚಿಯನ್ ಇದೆ, ಜಂಗಮ ಕ್ರಿಶ್ಚಿಯನ್ ಹಂಗೆ ಇದೆ, ನೇಕಾರ ಕ್ರಿಶ್ಚಿಯನ್ ಇದೆ, ನಾಡಾರ್ ಕ್ರಿಶ್ಚಿಯನ್ ಇದೆ, ರೆಡ್ಡಿ ಕ್ರಿಶ್ಚಿಯನ್ ಇದೆ, ಮಡಿವಾಳ ಕ್ರಿಶ್ಚಿಯನ್ ಇದೆ, ಬಣಜಿಗ ಲಿಂಗಾಯತ ಇದು 48 ಅವ್ರು ಇನ್ನು ಹೇಳಿದ್ದಾರೆ. ಬಟ್ ಅಧಿಕೃತವಾಗಿ ಇನ್ನೂ ಜಿಯೋ ಪಾಸ್ ಮಾಡಿಲ್ಲ ರಾಜ್ಯ ಸರ್ಕಾರ. ಹಂಗೇನ್ರ ಇದ್ರೆ ಅವ್ರು ಜಿಯೋ ಪಾಸ್ ಮಾಡಬೇಕು. ಸುಮ್ಮನೆ ಇದು ಸಮಾಜದ ಭಾವನೆ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ ಸಿದ್ದರಾಮಯ್ಯರು ಅಂತ ನಮ್ಮೆಲ್ಲರ ಅನಿಸಿಕೆ. ಅದು ಕೂಡ ನಮ್ಮ ಮಠಾಧೀಶರು ಆ ಎಲ್ಲ ಪಕ್ಷ ರಾಜಕಾರಣಿಯರ ಮೀಟಿಂಗ್ ಆಯಿತು. ಕೆಲವು ಒಂದು 3 ತಿಂಗಳು 6 ತಿಂಗಳು ಮುಂದೂಡಬೇಕಂತ ಅವ್ರು ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಕೂಡ ಮಾಡ್ಕೊಂಡಿದ್ದಾರೆ ಆ ಸಭೆ ಮೂಲಕ. ಮತ್ತು ವೈಜ್ಞಾನಿಕವಾಗಿ ಜಾತಿ ಸಮೀಕ್ಷೆ ನಡೆಸಬೇಕಂತೂ ನಮ್ಮ ಪಕ್ಷದ ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಎಲ್ಲರೂ ಬ್ಯುಸಿ ಇರಬೇಕು, ಅವ್ರ ಕಡೆ ಯಾರು ನೋಡಬಾರ್ದು. ಈ ಒಂದು ವ್ಯವಸ್ಥೆ ಕೂತಿದ್ರೆ ರಾಜ್ಯದ ಮುಖ್ಯಮಂತ್ರಿಯವರು ಮಾಡ್ತಾ ಇದ್ದಾರೆ. ಇದು ಸರಿ ಇಲ್ಲ. ನಾವೆಲ್ಲರೂ ಒಂದಾಗಿರ್ಬೇಕಂತ ನಮ್ಮ ರಾಜ್ಯದ ದೇಶದ ಭಾವನೆ ಇದೆ. ಅದಕ್ಕೆಲ್ಲ ಪಾಪ ಎಲ್ಲರೂ ಮಠ ನೋಡ್ರಿ, ಯಾರ್ದವ್ರು ಬಿಜಿ ರಾಜ್ಯದಲ್ಲಿ. ಕೆಲವೊಂದ್ ಕಡೆ ಸಮಾವೇಶ ಆಗ್ತದೆ, ಕೆಲವೊಂದ್ ಕಡೆ ಮೀಟಿಂಗ್ ಆಗ್ತಾ ಇದೆ, ಜಿಲ್ಲೆಯಲ್ಲಿ ಒಂದು ಮೀಟಿಂಗ್ ಆಗ್ತಾ ಇದೆ, ಎಲ್ಲರೂ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಮಾಡ್ಕೋತೀನಿ, ದೇಶ ಉಳಿಬೇಕು, ಧರ್ಮ ಉಳಿಬೇಕಂದ್ರ ನಾವು ಯಾವುದೋ ಒಂದು ಬೇರೆ ಥರ ಆಲೋಚನೆ ಮಾಡಬೇಡ್ರಿ ಬಂಧುಗಳೇ. ನಮ್ಮ ದೇಶ ಧರ್ಮ ಉಳಿಬೇಕಾದ್ರೆ ಕರೆಕ್ಟಾಗಿ ಡಿಸಿಷನ್ ತಗೋರಿ. ಯಾವ್ದರ ಒಂದು ರೀತಿಲಿ ಜನರು ತೊಂದರೆದಾಗಿರ್ಬೇಕು, ಕನ್ಫ್ಯೂಷನಲ್ಲಿ ಇರಬೇಕು, ಜನರು ಬ್ಯುಸಿ ಇರಬೇಕು. ಕೆಲವು ತಿಂಗಳು ಧರ್ಮಸ್ಥಳದಲ್ಲಿ ಬ್ಯುಸಿ ಇಕ್ಕರು, ಕೆಲವು ತಿಂಗಳು ಈಗ ಇನ್ನೂ ಮೈಸೂರದಲ್ಲಿ ಬ್ಯುಸಿ ಇಕ್ತಾ ಇದ್ದಾರೆ. ಚಾಮುಂಡಿ ದಸರಾ ಉದ್ಘಾಟನೆಗೆ ಅಲ್ಲಿ ಕೆಲವು ಬ್ಯುಸಿ ಇಕ್ಕಿದ್ರು. ಈ ಜಾತಿ ಸಮೀಕ್ಷೆ ಎಲ್ಲಾರೇ ಬ್ಯುಸಿ ಇಕ್ಕಿದಾರೆ ಅವ್ರು ಸಿದ್ದರಾಮಯ್ಯನವರು. ಈ ಕಡೆ ಮಠಾಧೀಶರು ಮೀಟಿಂಗ್ ಮಾಡ್ಬೇಕು, ಈ ಕಡೆ ಸಮಾಜದವ್ರು ಮೀಟಿಂಗ್ ಮಾಡ್ಬೇಕು, ಈ ಕಡೆ ರಾಜಕಾರಣಿಗಳು ಮೀಟಿಂಗ್ ಮಾಡ್ಬೇಕು. ತಾ ಮಾತ್ರ ಆರಾಮ್ ಕೃಷ್ಣದಲ್ಲಿ ಕುಂತ ಎಲ್ಲನೂ ನೋಡ್ಬೇಕಂತ ಈ ಮನೋಭಾವನೆ ರಾಜ್ಯದ ಮುಖ್ಯಮಂತ್ರಿದಾಗಿದೆ. ಎಲ್ಲರೂ ಬ್ಯುಸಿಯಾರ, ಒಂದ್ 2 ತಿಂಗಳಾಯ್ತು. ಅದಕ್ಕೆ ಈ ತರ ಒಟ್ಟು ಗೊಂದಲ ಮಾಡಬೇಕು. ರಾಜ್ಯದಲ್ಲಿ ಯಾರೂ ಇನ್ನೂ ಒಂದು 2.5 ವರ್ಷದ ಸರ್ಕಾರ ಇದೆ, ಒಟ್ಟಲ್ಲಿ ಯಾರು ಅವ್ರ ಪಾರ್ಟಿದವರು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು. ಇದರಲ್ಲಿ ಬ್ಯುಸಿ ಇದ್ದಾರೆ ಅಂದ್ರೆ ತಗೊಂಡು ನನ್ನ ಕಡೆ ಯಾರು ನೋಡಲ್ಲ ಅಂತಂದು ಈ ಒಂದು ಬಾಲ್ ಹಾಕಿದ್ದಾರೆ ರಾಜ್ಯದ ಮೇಲೆ. ಹಿಂದೂ ಧರ್ಮ ಒಡಿಬೇಕು, ಅದ್ರಿಂದ ಏನ್ ಸಿಗ್ತದ ಅವ್ರಿಗೆ? ಎಲ್ಲರೂ ಚೆನ್ನಾಗೇ ಇದ್ದೇವೆ ರಾಜ್ಯದಲ್ಲಿ. ಇನ್ನು ಕೆಲ ತಿಂಗಳು ಮುಂದೆ ಹೋದ್ರೆ ಏನಾಗ್ತದೆ? ಇಷ್ಟು ವರ್ಷ ಆಗಿಲ್ಲ, ಇನ್ನೂ ಕೆಲ ತಿಂಗಳು ಮುಂದೆ ಹೋದ್ರೆ ಏನಾಗ್ತದೆ?
ಈ ಥರ ರಾಜ್ಯದ ಮುಖ್ಯಮಂತ್ರಿಯವರು ಮಾಡೋದು ಸರಿ ಇಲ್ಲ.